ನಮಸ್ಕಾರ ಎಲ್ರಿಗೂ. ಇವತ್ತಿನ ಮಾಧ್ಯಮಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರ ಸ್ವಾಗತ. ಈ ಮಾಧ್ಯಮಗೋಷ್ಠಿಯಲ್ಲಿ ಪ್ರಮುಖವಾಗಿ ನಮ್ಮ ಬೆಂಗಳೂರು ನಗರ ಪೊಲೀಸರು ಮಾಡಿರ್ತಕ್ಕಂಥ ಕೆಲವು ಸ್ವತ್ತಿನ ಅಪರಾಧಗಳ ಪತ್ತೆ ಕಾರ್ಯಗಳು, ಜೊತೆಗೆ ಫೆಬ್ರವರಿ ತಿಂಗಳ ನಮ್ಮ ಮಾಸಿಕ ವರದಿ, ಇವುಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಮೊದಲನೇದಾಗಿ ವರ್ತೂರು ಪೊಲೀಸ್ ಠಾಣೆಯವರು ಮನೆಗಳಲ್ಲಿ ಕಳವು ಮಾಡ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ 100 ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇವುಗಳ ಒಟ್ಟು ಮೌಲ್ಯ 8 ಲಕ್ಷ ರೂಪಾಯಿ. ಇದು ಆಗಿರ್ತಕ್ಕಂಥದ್ದು ಘಟನೆ 30/1ರಂದು ಆಗಿರ್ತಕ್ಕಂಥ ಒಂದು ದೂರಿನ ಆಧಾರದ ಮೇಲೆ ಅವರು ಮನೆಗೆ ಬೀಗ ಹಾಕ್ಕೊಂಡು ಕೆಲಸಕ್ಕೆ ಹೋಗಿರ್ತಕ್ಕಂತಹ ಸಂದರ್ಭದಲ್ಲಿ ಮನೆಯ ಮುಂಬಾಗಿಲನ್ನು ಒಡೆದು ಚಿನ್ನಾಭರಣಗಳನ್ನು ಕಳವು ಮಾಡಿಕೊಂಡು ಹೋಗಿರ್ತಕ್ಕಂಥದ್ದು. ಪ್ರಕರಣದ ತನಿಖೆಯನ್ನು ಕೈಗೊಂಡ ಪೊಲೀಸರು ಈ ತಿಂಗಳು ಅಂದರೆ ಮಾರ್ಚ್ ತಿಂಗಳ 2ನೇ ತಾರೀಕಿನಂದು ವರ್ತೂರಿನಲ್ಲಿಯೇ ಓರ್ವ ವ್ಯಕ್ತಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ ಮತ್ತು ಆತನ ಕೂಲಂಕುಷ ವಿಚಾರಣೆಯಿಂದ ಈ ಎಲ್ಲ 100 ಗ್ರಾಂ ಚಿನ್ನಾಭರಣಗಳನ್ನು ಇಂಟ್ಯಾಕ್ಟಾಗಿ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿರ್ತಾರೆ. ಆರೋಪಿ ಏನಿದ್ದಾನೆ, ಈತ ಮೂಲತಃ ಬೆಂಗಳೂರಿನವನೇ, ಕಾಟನ್ ಪೇಟೆಯವನು. ಚಿಕನ್ ಅಂಗಡಿಯಲ್ಲಿ ಚಿಕನ್ ಕಟ್ ಮಾಡ್ತಾ ಇರ್ತಕ್ಕಂತಹ ಒಂದು ಕೆಲಸ ಮಾಡ್ತಾ ಇರ್ತಕ್ಕಂಥವನು. ಈತನ ಮೇಲೆ ಈಗ ಹಿಂದೆಯೂ ಕೂಡ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ದಾವೆ. ಜೊತೆಗೆ ಹೊಸಕೋಟೆಯಲ್ಲಿ ಆಗಿರ್ತಕ್ಕಂಥ ಒಂದು ಪ್ರಕರಣದಲ್ಲಿ ಈತನಿಗೆ ಶಿಕ್ಷೆಯೂ ಕೂಡ ಆಗಿರುತ್ತದೆ. ಅದಾದ ನಂತರ ನವೆಂಬರ್ನಲ್ಲಿ ರಿಲೀಸ್ ಆದ ನಂತರದಲ್ಲಿ ಮತ್ತೆ ಈತ ಈ ರೀತಿ ಕನ್ನ ಕಳುವು ಮಾಡಿರ್ತಕ್ಕಂಥದ್ದು ಕಂಡುಬಂದು ಪೊಲೀಸರು ಈಗ ಮತ್ತೆ ಈತನನ್ನು ಬಂಧಿಸಿ ಜೈಲಿಗೆ ಅಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಹೇಳಿದ ಹಾಗೆ ಒಟ್ಟು ಮೌಲ್ಯ ಇದ್ರದ್ದು 8 ಲಕ್ಷ ರೂಪಾಯಿಗಳು.
ಅದೇ ರೀತಿಯಾಗಿ ಸುಬ್ರಹ್ಮಣ್ಯ ನಗರ ಪೊಲೀಸರು ಕೂಡ ಕನ್ನ ಕಳವು ಮಾಡ್ತಾ ಇರ್ತಕ್ಕಂತಹ 3 ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರಿಂದ 35 ಗ್ರಾಂ ಚಿನ್ನಾಭರಣ ಮತ್ತು 1 kg 761 ಗ್ರಾಂನಷ್ಟು ಬೆಳ್ಳಿ ವಸ್ತುಗಳನ್ನು ಪೊಲೀಸರು ವಶಪಡಿಸ್ಕೊಂಡಿರ್ತಾರೆ. ಈ ಘಟನೆ ಆಗಿರ್ತಕ್ಕಂಥದ್ದು 20ನೇ ತಾರೀಕು ಫೆಬ್ರವರಿ. ಅವರು ಕೆಲಸಕ್ಕೆ ಅಂತೇಳಿ ಮನೆಗೆ ಬೀಗ ಹಾಕ್ಕೊಂಡು ಹೋಗಿರುವಾಗ ಬೀಗ ಹೊಡೆದು ಈ ರೀತಿ ಕಳ್ತನ ಮಾಡಿರ್ತಕ್ಕಂಥದ್ದು ಮತ್ತು ಅದರ ಬಗ್ಗೆ ದೂರು ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಪೊಲೀಸರು ಪ್ರಕರಣದ ತನಿಖೆಯನ್ನು ಕೈಗೊಂಡು ಬೇರೆ ಬೇರೆ ಆಯಾಮಗಳಿಂದ ತನಿಖೆಯನ್ನು ನಡೆಸಿ ಫೆಬ್ರವರಿ 23ನೇ ತಾರೀಕಿನಂದು ಶ್ರೀರಾಂಪುರ ಹತ್ತಿರ ಈ ಮೂವರು ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಇವರಿಂದ ಈಗಾಗಲೇ ಹೇಳಿದ ಹಾಗೆ 35 ಗ್ರಾಂ ಚಿನ್ನಾಭರಣ ಮತ್ತು 1 kg ಅಷ್ಟು ಬೆಳ್ಳಿಯ ವಸ್ತುಗಳನ್ನು ರಿಕವರಿ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿರ್ತಾರೆ. ಆರೋಪಿಗಳೆಲ್ಲರೂ ಕೂಡ ರಾಜಸ್ಥಾನ ಮೂಲದವರಾಗಿದ್ದು, ಇವರು ಬಲೂನ್ ವ್ಯಾಪಾರ ಮಾಡಿಕೊಳ್ಳೋ ಒಂದು ನೆಪದಲ್ಲಿ ಬೇರೆ ಬೇರೆ ನಗರದ ಬೇರೆ ಬೇರೆ ಕಡೆಗಳಲ್ಲಿ ಸಂಚರಿಸಿ ಈ ರೀತಿ ಲಾಕ್ಡ್ ಹೌಸಸ್ ಏನಿದ್ದಾವೆ, ಅಂದರೆ ಬೀಗ ಹಾಕಿರ್ತಕ್ಕಂತಹ ಮನೆಗಳೇನಿದ್ದಾವೆ ಅವುಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ಬೀಗ ಹೊಡೆದು ಈ ರೀತಿ ಕಳ್ಳತನ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಹೊಂದಿದ್ದಾರೆ. ಆದ್ದರಿಂದ ನಾವು ಬೆಂಗಳೂರಿನ ಎಲ್ಲ ನಾಗರಿಕರಲ್ಲಿ ಈಗಾಗಲೇ ಕೇಳ್ಕೊಳ್ತಾ ಇರ್ತಕ್ಕಂಥದ್ದು, ಈ ರೀತಿ ಮನೆಗಳಿಗೆ ಬೀಗ ಹಾಕಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು, ಮನೆಗಳಿಗೆ ಈ ಪ್ಯಾಡ್ಲಾಕ್ಗಳನ್ನು ಹಾಕೋದರ ಬದಲಾಗಿ ಡೋರ್ ಲಾಕನ್ನು ಹಾಕ್ತಕ್ಕಂಥದ್ದು, ಜೊತೆಗೆ ಅಲ್ಲಿ ಮನೆಯೊಳಗಡೆ ಲೈಟ್ ಇರ್ತಕ್ಕಂಥದ್ದು, ಹೊರಗಡೆ ಹಾಲು ಅಥವಾ ಪೇಪರ್ಗಳು ಶೇಖರಣೆ ಆಗದಂತೆ ನೋಡ್ಕೊಳ್ತಕ್ಕಂಥದ್ದು, ಗೇಟ್ಗೆ ಹೊರಗಡೆಯಿಂದ ಬೀಗ ಹಾಕದಂತೆ ನೋಡ್ಕೊಳ್ತಕ್ಕಂಥದ್ದು, ಜೊತೆಗೆ ಬಹುಮುಖ್ಯವಾಗಿ ನೀವು ಈ ರೀತಿ ಹೊರಗಡೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ವೇಳೆ ಹೆಚ್ಚಿನ ದಿವಸಗಳಿಗೆ ಹೋಗ್ತಾ ಇರ್ತಕ್ಕಂಥದ್ದಿದ್ದರೆ ಪೊಲೀಸ್ ಠಾಣೆಗೆ ನಿಮ್ಮ ಸಂಬಂಧಪಟ್ಟ ಜುರಿಸ್ಡಿಕ್ಷನಲ್ ಪೊಲೀಸ್ ಠಾಣೆ ಏನಿದೆ ಅವರುಗಳಿಗೆ ಮಾಹಿತಿಯನ್ನು ಕೊಟ್ಟರೆ ನಾವು ಇಂತಹ ಮನೆಗಳ ಮೇಲೆ ಸ್ವಲ್ಪ ಹೆಚ್ಚಿನ ನಿಗಾ ವಹಿಸಲಿಕ್ಕೆ ಅವಕಾಶ ಆಗ್ತದೆ. ಕಾರಣ ಈಗ ಬೇಸಿಗೆ ಕಾಲದ ರಜೆಗಳು ಕೂಡ ಬರ್ತಾ ಇರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಬೆಂಗಳೂರಿನ ಜನರು ಬೇರೆ ಕಡೆಗಳಿಗೆ, ತಮ್ಮ ಸ್ವಂತ ಊರುಗಳಿಗೆ ಅಥವಾ ಪ್ರವಾಸಕ್ಕೆ ಬೇರೆ ಕಡೆ ಹೋಗ್ತಕ್ಕಂತಹ ಸಂದರ್ಭ ಇರ್ತದೆ. ಅಂತಹ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸಿ ಮತ್ತು ಈ ರೀತಿ ಸ್ಥಳೀಯ ಪೊಲೀಸ್ ಠಾಣೆಗೆ ನೀವು ಮಾಹಿತಿಯನ್ನು ಕೊಟ್ಟರೆ ಸಹಾಯ ಆಗ್ತದೆ. ಇಲ್ಲದೆ ಹೋದರೆ ಈ ರೀತಿ ಕಳ್ಳರು ವಂಚಿ ಆಗ್ತಾ ಇರ್ತಾರೆ. ಬೇರೆ ಬೇರೆ ಇದರಲ್ಲಿ ನಿಮ್ಮ ಮನೆಗಳ ಹತ್ತಿರ ಬಂದು ಈ ರೀತಿ ಲಾಕ್ ಆಗಿರ್ತಕ್ಕಂಥ ಮನೆಗಳೇನಿದೆ ಅವುಗಳನ್ನು ವಾಚ್ ಮಾಡ್ತಕ್ಕಂಥದ್ದು, ನಂತರ ಅವುಗಳನ್ನು ಕೊಳ್ಳೆ ಹೊಡಿತಕ್ಕಂಥದ್ದು ಅದು ನಡೀತದೆ. ಆರೋಪಿಗಳು ಈಗಾಗಲೇ ಹೇಳಿದ ಹಾಗೆ MOB offenders ಆಗಿದ್ದು, ಇವರ ಮೇಲೆ ರಾಜಸ್ಥಾನದವರು ಹರಿಯಾಣದಲ್ಲಿಯೂ ಕೂಡ ಒಂದು ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು ಈಗ ಕಂಡುಬಂದಿದೆ. ಇದು ಒಂದು ಒಳ್ಳೆಯ ಪತ್ತೆ ಕಾರ್ಯವನ್ನು ನಮ್ಮ ಸುಬ್ರಹ್ಮಣ್ಯ ನಗರ ಪೊಲೀಸರು ಮಾಡಿದ್ದಾರೆ.
ಅದೇ ರೀತಿಯಾಗಿ ಮಹಿಳೆಯರ ಚಿನ್ನದ ಸರಗಳನ್ನು ಸುಲಿಗೆ ಮಾಡ್ತಾ ಇರ್ತಕ್ಕಂಥ ಇರಾನಿ ಗ್ಯಾಂಗ್ನ ಇಬ್ಬರು ವ್ಯಕ್ತಿಗಳನ್ನು ನಮ್ಮ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯವರು ಪತ್ತೆ ಹಚ್ಚಿದ್ದಾರೆ. 30 ಗ್ರಾಂ ಚಿನ್ನಾಭರಣ ಮತ್ತು ಒಂದು ದ್ವಿಚಕ್ರ ವಾಹನವನ್ನು ಪೊಲೀಸರು ಇದರಲ್ಲಿ ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಸುಮಾರು 3 ಲಕ್ಷ. ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ 2 ಸರಗಳ್ಳತನದ ಪ್ರಕರಣಗಳು ಆಗಿತ್ತು. ಡಿಸೆಂಬರ್ 20ನೇ ತಾರೀಕು ಒಂದು ಮತ್ತು 3ನೇ ತಾರೀಕು ಜನವರಿ ಈ ವರ್ಷ ಈ 2 ಚಿನ್ನಾಭರಣಗಳನ್ನು ಪೊಲೀಸರು ಈ ಮಹಿಳೆಯರಿಂದ ಕಿತ್ಕೊಂಡು ಹೋಗಿರ್ತಕ್ಕಂಥದ್ದು. ಅದಾದ ನಂತರದಲ್ಲಿ ಪೊಲೀಸರು ಇದು 2 ಪ್ರಕರಣಗಳ ತನಿಖೆಯನ್ನು ಕೈಗೊಂಡು ಅವರನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಮಹಾರಾಷ್ಟ್ರದ ಭಿವಂಡಿಯ ನಾರ್ಪೋಲಿ ಪೊಲೀಸ್ ಠಾಣೆಯಲ್ಲಿ ಒಬ್ಬ ವ್ಯಕ್ತಿ ಅದರಲ್ಲಿ ಭಾಗಿಯಾಗಿದ್ದು ಖಚಿತವಾಗಿ, ಅದಾದ ನಂತರ ಆತ ಅಲ್ಲಿ ಜೈಲಿನಲ್ಲಿರೋದನ್ನು ಕಂಡುಬಂದು ಆತನನ್ನು ಪೊಲೀಸ್ ಕಸ್ಟಡಿಯಲ್ಲಿ ತೆಗೆದುಕೊಂಡು ಬಂದು ವಿಚಾರಣೆ ಮಾಡಿ ನಂತರ ಬಾಗೇಪಲ್ಲಿ ಹತ್ತಿರ ಇರ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿಯನ್ನು ಕೂಡ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಇವರಿಂದ ಈ 2 ಪ್ರಕರಣಗಳಲ್ಲಿ ಸುಲಿಗೆ ಆಗಿರ್ತಕ್ಕಂತಹ 30 ಗ್ರಾಂನ ಚಿನ್ನಾಭರಣಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ 2 ಮೋಟಾರ್ ಸೈಕಲ್ಗಳು ಅವು ಕೂಡ ಕಳ್ತನ ಮಾಡಿರ್ತಕ್ಕಂಥದ್ದು ಮಹಾರಾಷ್ಟ್ರದಲ್ಲಿ, ಅದನ್ನು ಕೂಡ ಅಲ್ಲ, ಒಂದು ದ್ವಿಚಕ್ರ ವಾಹನ ಮಹಾರಾಷ್ಟ್ರದಲ್ಲಿ ಕಳ್ತನ ಆಗಿರ್ತಕ್ಕಂಥದ್ದು, ಅದನ್ನು ಕೂಡ ಪೊಲೀಸರು ಈಗ ರಿಕವರಿ ಮಾಡಿದ್ದಾರೆ. ಈಗಾಗಲೇ ಹೇಳಿದಾಗೆ ಆರೋಪಿಗಳು ಇದರಲ್ಲಿಯೂ ಕೂಡ ಹಳೆಯ MOBಗಳಾಗಿದ್ದು ಅವರುಗಳ ಮೇಲೆ ಹಿಂದೆಯೂ ಕೂಡ ಬೆಂಗಳೂರು ನಗರದ ಬೇರೆ ಬೇರೆ ಭಾಗಗಳಲ್ಲಿ 9 ಪ್ರಕರಣಗಳು, ಜೊತೆಗೆ ಹೊರಗಡೆ ಕೂಡ ಸಾಕಷ್ಟು ಪ್ರಕರಣಗಳು ದಾಖಲಾಗಿರ್ತಕ್ಕಂಥದ್ದು ಕಂಡುಬಂದಿದೆ. ಇವರ ಮೇಲೆ NBW ಕೂಡ ಇರ್ತಕ್ಕಂಥದ್ದು ಕಂಡುಬಂದಿದೆ. ಆರೋಪಿಗಳಿಬ್ಬರೂ ಕೂಡ ಈಗಾಗಲೇ ಹೇಳಿದ ಹಾಗೆ ಮಹಾರಾಷ್ಟ್ರದವರು. ಅಲ್ಲಿಂದ ಇವರನ್ನು ಈಗ ಪತ್ತೆ ಹಚ್ಚಿ ಪೊಲೀಸರು ಈ ಒಂದು ಪತ್ತೆ ಕಾರ್ಯವನ್ನು ಮಾಡಿದ್ದಾರೆ. ಇದು ಕೂಡ ಒಂದು ಅತ್ಯುತ್ತಮವಾದಂತಹ ಕೆಲಸವನ್ನು ಬೈಯಪ್ಪನಹಳ್ಳಿ ಪೊಲೀಸರು ಮಾಡಿದ್ದಾರೆ. ಅವರಿಗೆ 10,000 ರೂಪಾಯಿಗಳ ಬಹುಮಾನವನ್ನು ನಾನು ಘೋಷಿಸ್ತಾ ಇದ್ದೇನೆ. ಇನ್ನು ಇನ್ನೊಂದು ಈ ಆಭರಣ ಪ್ರದರ್ಶನ ಮೇಳಗಳಲ್ಲಿ ಗ್ರಾಹಕರಂತೆ ಬಂದು ಅಲ್ಲಿಯ ಚಿನ್ನಾಭರಣಗಳನ್ನು ಈ ಗಮನವನ್ನು ಬೇರೆ ಕಡೆಗೆ ಸೆಳೆದು ಕಳುವು ಮಾಡ್ತಾ ಇರ್ತಕ್ಕಂಥ ಓರ್ವ ಮಹಿಳೆಯನ್ನು ನಮ್ಮ ಸುಬ್ರಹ್ಮಣ್ಯ ನಗರ ಪೊಲೀಸರು ಪತ್ತೆ ಹಚ್ಚಿ ಬಂಧಿಸಿದ್ದಾರೆ. ಒಟ್ಟು 78 ಗ್ರಾಂ ಚಿನ್ನಾಭರಣ ಮತ್ತು 12 ಗ್ರಾಂನ ಒಂದು ಡೈಮಂಡ್ ಬ್ರೇಸ್ಲೆಟನ್ನು ಕೂಡ ಅವರು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ 8 ಲಕ್ಷ ರೂಪಾಯಿಗಳು. ಇದು ಆಗಿರ್ತಕ್ಕಂಥದ್ದು ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು 5 ಸ್ಟಾರ್ ಹೋಟೆಲ್ನಲ್ಲಿ ಈ ಜ್ಯುವೆಲರಿ ಅಂಗಡಿಗಳ ಒಂದು ಪ್ರದರ್ಶನವನ್ನು 17ನೇ ತಾರೀಕು ಜನವರಿ ಎಂದು ಏರ್ಪಡಿಸಲಾಗಿತ್ತು. 17ರಿಂದ 19ರವರೆಗೆ ಅಲ್ಲಿ ಓರ್ವ ಮಹಿಳೆ ಗ್ರಾಹಕಿಯಂತೆ ಬಂದು ಅಥವಾ ಅಲ್ಲಿ ಇರ್ತಕ್ಕಂಥ ಚಿನ್ನಾಭರಣಗಳನ್ನು ನೋಡಿ ನಂತರ ಗಮನವನ್ನು ಬೇರೆ ಕಡೆ ಸೆಳೆದು ಈ ರೀತಿ ಒಂದು ಡೈಮಂಡ್ ಬ್ರೇಸ್ಲೆಟ್ ಮತ್ತು ಇತರ 12 ಗ್ರಾಮ್ನ ಸಾರಿ 78 ಗ್ರಾಮ್ನ ಚಿನ್ನಾಭರಣಗಳನ್ನು ಆಕೆ ಅಟೆನ್ಷನ್ ಡೈವರ್ಟ್ ಮಾಡಿ ತೆಗೆದುಕೊಂಡು ಹೋಗಿದ್ಲು. ಈ ಪ್ರಕರಣದ ತನಿಖೆಯನ್ನು ಕೈಗೊಂಡ ಪೊಲೀಸರು ಕೂಲಂಕಷವಾಗಿ ವಿಚಾರಣೆ ನಡೆಸಿ ಅದೇ ರೀತಿಯ ಇನ್ನೊಂದು ಚಿನ್ನಾಭರಣಗಳ ಒಂದು ಜ್ಯುವೆಲರಿ ಪ್ರದರ್ಶನ ಇನ್ನೊಂದು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ನಡೀತಾ ಇರ್ತಕ್ಕಂಥದ್ದು ತಿಳಿದುಕೊಂಡು ಅಲ್ಲಿ ಈಕೆ ಬರೋದನ್ನು ಖಚಿತಪಡಿಸಿಕೊಂಡು ಹೊಂಚು ಹಾಕಿ ಆಕೆಯನ್ನು 2ನೇ ತಾರೀಕು ಮಾರ್ಚ್ನಂದು ಆ ಫೈವ್ ಸ್ಟಾರ್ ಹೋಟೆಲ್ನಿಂದ ರೆಡ್ ಹ್ಯಾಂಡಾಗಿ ಪತ್ತೆ ಹಚ್ಚಿ ಬಂಧಿಸಿದ್ದಾರೆ. ಈ ಆಕೆಯಿಂದ ಈ ಎಲ್ಲ ಏನು ಆಕೆ ಕಳ್ಳತನ ಮಾಡಿದ್ಲು ಆ ಎಲ್ಲ ಚಿನ್ನಾಭರಣಗಳನ್ನು ರಿಕವರಿ ಕೂಡ ಮಾಡಿದ್ದಾರೆ. ಆರೋಪಿ ಮಹಿಳೆಯಾಗಿದ್ದು 64 ವರ್ಷ ಮತ್ತು ಈಕೆ ಮೈಸೂರಿನವಳು ಆಗಿರ್ತಾಳೆ ಎಂದು ತಿಳಿದು ಬಂದಿದೆ. ಇದು ಕೂಡ ಒಂದು ಒಳ್ಳೆಯ ಕೆಲಸವನ್ನು ಸುಬ್ರಹ್ಮಣ್ಯ ನಗರ ಪೊಲೀಸರು ಮಾಡಿದ್ದಾರೆ. ಅವರಿಗೆ 10,000 ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದಾರೆ. ನಂತರ ಮೊಬೈಲ್ ಫೋನ್ಗಳ ಒಂದು ಸುಲಿಗೆಗಳು ಆಗಾಗ್ಗೆ ಬೆಂಗಳೂರು ನಗರದಲ್ಲಿ ಆಗ್ತಾ ಇರ್ತವೆ. ಅವುಗಳನ್ನು ಕೂಡ ನಾವು ಗಂಭೀರವಾಗಿ ಪರಿಗಣಿಸ್ತಾ ಇದ್ದೇವೆ ಮತ್ತು ಎಲ್ಲ ಪ್ರಕರಣಗಳನ್ನು ನಾವು ಪೊಲೀಸ್ ಠಾಣೆಗಳಲ್ಲಿ ದಾಖಲು ಕೂಡ ಮಾಡ್ತಾ ಇದ್ದೇವೆ. ಈ ರೀತಿ ಮಾಡುವಂಥ ಸಂದರ್ಭದಲ್ಲಿ ರಾಜಗೋಪಾಲ ನಗರ ಪೊಲೀಸ್ ಠಾಣೆಯಲ್ಲಿ ಆಗಿರ್ತಕ್ಕಂಥ ಒಂದು ಮೊಬೈಲ್ ಸುಲಿಗೆ ಪ್ರಕರಣ 26 ಫೆಬ್ರವರಿಯಂದು ಆಗಿರ್ತಕ್ಕಂಥದ್ದು. ಅದರ ಬೆನ್ನು ಹತ್ತಿದ ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ ತನಿಖೆ ಕೈಗೊಂಡು 2ನೇ ತಾರೀಕು ಮಾರ್ಚ್ ಈ ಸಂದರ್ಭದಲ್ಲಿ ಅವರ ಒಂದು ಇದರಲ್ಲಿ ಓರ್ವ ವ್ಯಕ್ತಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗ್ತಾರೆ. ಅದಾದ ನಂತರ ಇನ್ನೊಬ್ಬ ವ್ಯಕ್ತಿಯನ್ನು ಕೂಡ ಬಂಧಿಸಿ ಅವರಿಂದ ಸುಮಾರು 18 ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಜೊತೆಗೆ 2 ದ್ವಿಚಕ್ರ ವಾಹನಗಳನ್ನು ಕೂಡ ಪೊಲೀಸರು ಈಗ ಅವರಿಂದ ರಿಕವರಿ ಮಾಡಿರ್ತಾರೆ. ಇದರಿಂದ ರಾಜಗೋಪಾಲ್ ನಗರದ ಒಂದು ಸುಲಿಗೆ ಪ್ರಕರಣ, ಫೋನ್ ಸುಲಿಗೆ ಪ್ರಕರಣ, ಪೀಣ್ಯ ಪೊಲೀಸ್ ಠಾಣೆಯ ಒಂದು ಫೋನ್ ಸುಲಿಗೆ ಪ್ರಕರಣ, ಬಾಗಲಗುಂಟೆ ಪೊಲೀಸ್ ಠಾಣೆಯ ಒಂದು ದ್ವಿಚಕ್ರ ವಾಹನ ಕಳ್ಳತನ ಮತ್ತು ವಿಜಯನಗರ ಪೊಲೀಸ್ ಠಾಣೆಯ ಒಂದು ದ್ವಿಚಕ್ರ ವಾಹನ ಕಳ್ಳತನ, ಹೀಗೆ ಬೇರೆ ಬೇರೆ ಪೊಲೀಸ್ ಠಾಣೆಗಳ ಬೇರೆ ಬೇರೆ ಪ್ರಕರಣಗಳು ಪತ್ತೆಯಾಗಿರ್ತವೆ. ಇನ್ನು 16 ಮೊಬೈಲ್ ಫೋನ್ಗಳ ಬಗ್ಗೆ ಪೊಲೀಸರು ಈಗಲೂ ಕೂಡ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಆರೋಪಿಗಳಲ್ಲಿ ಒಬ್ಬ ಚಿತ್ರದುರ್ಗ ಜಿಲ್ಲೆಯವನು, ಇನ್ನೊಬ್ಬ ಆನೇಕಲ್ ತಾಲೂಕಿನವನಾಗಿದ್ದು, ಮೊದಲನೇ ಆರೋಪಿಯ ಮೇಲೆ ಸುಮಾರು 17 ಈ ರೀತಿಯ ಮೊಬೈಲ್ ಸುಲಿಗೆ ಮತ್ತು ವಾಹನ ಕಳ್ಳತನದ ಪ್ರಕರಣಗಳು, ಜೊತೆಗೆ ಎರಡನೇ ಆರೋಪಿಯ ಮೇಲೆಯೂ ಕೂಡ ದ್ವಿಚಕ್ರ ವಾಹನ ಕಳ್ಳತನ, ರಾಬರಿ ಮತ್ತು ಡಕಾಯಿತಿ ಪ್ರಯತ್ನ ಪ್ರಕರಣಗಳು ಈ ಹಿಂದೆ ದಾಖಲಾಗಿರ್ತಕ್ಕಂಥದ್ದು ಕಂಡುಬಂದಿದೆ. ಇದಿಷ್ಟು ಇವತ್ತಿನ ಪೊಲೀಸರು ಮಾಡಿರ್ತಕ್ಕಂಥ ಉತ್ತಮ ಕಾರ್ಯಗಳ ಒಂದು ಪಕ್ಷಿ ನೋಟ. ಅದೇ ರೀತಿಯಲ್ಲಿ ನಾವು ಪ್ರತಿ ತಿಂಗಳು ಕೊಡೋ ಹಾಗೆ, ಎರಡನೇ ಮಂಗಳವಾರದಂದು ಕೊಡೋ ಹಾಗೆ ಈ ಹಿಂದಿನ ತಿಂಗಳ ಅಂದರೆ ಫೆಬ್ರವರಿ ತಿಂಗಳ ಮಾಸಿಕ ವರದಿ ಪೊಲೀಸರು ಮಾಡಿರ್ತಕ್ಕಂತಹ ಬೇರೆ ಬೇರೆ ಕಾರ್ಯಚಟುವಟಿಕೆಗಳು, ಪ್ರಮುಖವಾಗಿ ಮಾದಕ ವಸ್ತುಗಳ ವಿರುದ್ಧದ ನಮ್ಮ ಕ್ರಮಗಳಿಗೆ ಸಂಬಂಧಪಟ್ಟ ಹಾಗೆ ಫೆಬ್ರವರಿ ತಿಂಗಳಲ್ಲಿ ನಮ್ಮ ಬೆಂಗಳೂರು ನಗರದ ಎಲ್ಲ ಪೊಲೀಸ್ ವಿಭಾಗದವರು ಮತ್ತು CCBಯವರು ಸೇರಿ 40 NDPS ಪ್ರಕರಣಗಳನ್ನು ದಾಖಲಿಸಿಕೊಂಡಿದ್ದಾರೆ. ಜೊತೆಗೆ 5 ವಿದೇಶಿ ಪ್ರಜೆಗಳು ಸೇರಿದಂತೆ ಒಟ್ಟು 55 ವ್ಯಕ್ತಿಗಳನ್ನು ವಶಕ್ಕೆ ಕೂಡ ಪಡೆಯಲಾಗಿದೆ. 130 kgಯಷ್ಟು ಗಾಂಜಾ ಮತ್ತು 818 ಗ್ರಾಂ ಹೆರಾಯಿನ್, ಓಪಿಯಂ ಮತ್ತು ಹಶೀಸ್ ಆಯಿಲ್, MDMA ಸುಮಾರು 1 kgಯಷ್ಟು, ಈ ರೀತಿ ಬೇರೆ ಬೇರೆ ಮಾದಕ ವಸ್ತುಗಳನ್ನು ಪೊಲೀಸರು ಈ ಸಂದರ್ಭದಲ್ಲಿ ಅವರಿಂದ ವಶಪಡಿಸಿಕೊಂಡಿರ್ತಾರೆ. ಅದೇ ರೀತಿಯಾಗಿ ನಗರದಲ್ಲಿ ನಡೀತಕ್ಕಂತಹ ಕದ್ದು ಮುಚ್ಚಿ ನಡೀತಕ್ಕಂತಹ ಈ ಕಾನೂನು ಬಾಹಿರ ಚಟುವಟಿಕೆಗಳು, ಗ್ಯಾಂಬ್ಲಿಂಗ್ ಇರ್ಬೋದು, ಮಟ್ಕ ಇರ್ಬೋದು ಅಥವಾ ಬೇರೆ ಏನು ಪ್ರಕರಣಗಳಿದ್ದಾವೆ, ಅವುಗಳಲ್ಲಿ ಪೊಲೀಸರು ಒಟ್ಟು 257 ಪ್ರಕರಣಗಳನ್ನು ಫೆಬ್ರವರಿ ತಿಂಗಳಲ್ಲಿ ದಾಖಲಿಸಿದ್ದಾರೆ ಮತ್ತು ಸುಮಾರು 386 ಜನರನ್ನು ಅದರಲ್ಲಿ ಬಂಧಿಸುವ ಕೆಲಸವನ್ನು ಪೊಲೀಸರು ಮಾಡಿದ್ದಾರೆ. ಹಾಗೆ ಮುಂಜಾಗ್ರತಾ ಕ್ರಮದ ಅಡಿಯಲ್ಲಿ ಒಟ್ಟು 381 PR ಪ್ರಕರಣಗಳನ್ನು ದಾಖಲಿಸಲಾಗಿರ್ತದೆ ಮತ್ತು ಒಂದು ಪ್ರಕರಣದಲ್ಲಿ ಈ ರೀತಿ ಮುಚ್ಚಳಿಕೆ ಉಲ್ಲಂಘನೆ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ. ಅಂದರೆ ಬೇರೆ ಬಾಂಡ್ ಫೋರ್ಫೀಚರ್ ಮಾಡಿ ಆತನನ್ನು ಜ್ಯುಡಿಷಿಯಲ್ ಕಸ್ಟಡಿಗೆ ಕಳಿಸ್ಕೊಟ್ಟಲಾಗಿದೆ. ಅದೇ ರೀತಿಯಾಗಿ ತಲೆಮರೆಸಿಕೊಂಡಿರ್ತಕ್ಕಂತಹ ಆರೋಪಿಗಳ ಪತ್ತೆ ಕಾರ್ಯ ಫೆಬ್ರವರಿ ತಿಂಗಳಲ್ಲಿ ಒಟ್ಟು 8 ಈ LPR ಕೇಸ್ಗಳನ್ನು ಪೊಲೀಸರು ಪತ್ತೆ ಮಾಡಿದ್ದಾರೆ. 2095ರ ಒಂದು ಕಳುವು ಪ್ರಕರಣದಲ್ಲಿ ಒಬ್ಬ ಆರೋಪಿ ಸೇರಿದಂತೆ ಒಟ್ಟು 8 ಈ ರೀತಿಯ LPR ಪ್ರಕರಣಗಳನ್ನು ನಗರದ ಬೇರೆ ಬೇರೆ ವಿಭಾಗದವರು ಪತ್ತೆ ಹಚ್ಚಿದ್ದಾರೆ. ಹಾಗೆಯೇ ಈ ನ್ಯಾಯಾಲಯದಿಂದ ಒದಗಿಸ್ತಕ್ಕಂತಹ ವಾರಂಟ್ ಮತ್ತು ಪ್ರೊಕ್ಲಮೇಷನ್ ಏನಿದ್ದಾವೆ ಅವುಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ಅಥವಾ ನ್ಯಾಯಾಲಯಗಳಿಗೆ ಹಾಜರಾಗದೇ ಇರತಕ್ಕಂಥ ಆರೋಪಿಗಳ ಪೈಕಿ 15 ಆರೋಪಿಗಳನ್ನು ಪತ್ತೆ ಮಾಡಿದ್ದು, ಅವರುಗಳ ಮೇಲೆ ಈ 209 BNS ಅಡಿಯಲ್ಲಿ ಮತ್ತು 61 ಆರೋಪಿಗಳು ಬೇಲ್ ಜಂಪ್ ಏನು ಮಾಡಿದ್ರು ಅವರುಗಳ ಮೇಲೆ 269 BNS ಅಡಿಯಲ್ಲಿ ಪೊಲೀಸರು ಪ್ರಕರಣಗಳನ್ನು ದಾಖಲು ಮಾಡಿದ್ದಾರೆ. ನಂತರ ರೌಡಿಗಳ ಮೇಲೆಯೂ ಕೂಡ ಬೇರೆ ಬೇರೆ ಕ್ರಮಗಳನ್ನು ಕೈಗೊಂಡಿದ್ದು, ಒಟ್ಟು 281 ರೌಡಿಗಳ ಮೇಲೆ ಭದ್ರತಾ ಕಾಯ್ದೆ ಅಡಿ ಅಂದರೆ PRನಲ್ಲಿ ಅವರುಗಳ ಮೇಲೆ ಕ್ರಮ ಕೈಗೊಳ್ಳಲಾಗಿದೆ ಮತ್ತು ಈ ನ್ಯಾಯಾಲಯಗಳಿಗೆ ಹಾಜರಾಗದೇ ಇರತಕ್ಕಂಥ 11 ರೌಡಿ ವ್ಯಕ್ತಿಗಳ ಮೇಲೆ ಈ ಬೇಲ್ ಜಂಪ್ಗೆ ಕೇಸನ್ನು ದಾಖಲಿಸಿಕೊಂಡಿದ್ದಾಗೆ ಮತ್ತು ತಲೆಮರೆಸಿಕೊಂಡಿರ್ತಕ್ಕಂತಹ 11 ರೌಡಿಗಳನ್ನು ನಮ್ಮ ಬೆಂಗಳೂರು ನಗರದ ಬೇರೆ ಭಾಗಗಳ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಇನ್ನು ಅದೇ ರೀತಿಯಲ್ಲಿ ನಾವು ಈ ಮೊಬೈಲ್ ಫೋನ್ಗಳು ಅನೇಕ ಸಂದರ್ಭಗಳಲ್ಲಿ ಜನರು ಕಳೆದುಕೊಳ್ತಾರೆ ಮತ್ತು ಇದಕ್ಕಾಗಿ ಈ CEIR portal ಕೂಡ ಇದೆ. ಅದರಲ್ಲಿ ಅಪ್ಲೋಡ್ ಮಾಡಿದ್ರೆ ನಾವು ಆ ಮೊಬೈಲ್ ಫೋನ್ಗಳ ರಿಕವರಿ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಕೆಲವೊಂದು ಕಡೆಗಳಲ್ಲಿ ಮೊಬೈಲ್ ಸ್ನ್ಯಾಚಿಂಗ್ ಆಗಿರ್ತಕ್ಕಂಥವು ಕೂಡ ಇದರಲ್ಲಿ ಪತ್ತೆ ಆಗ್ತದೆ. ಈ ರೀತಿ ಒಟ್ಟು 6567 ಮೊಬೈಲ್ಗಳು ಬೆಂಗಳೂರು ನಗರದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಕಳೆದುಕೊಂಡಿದ್ದು, ಅದರಲ್ಲಿ 2000 ಫೋನ್ಗಳ ಮಾಹಿತಿ ನಮಗೆ ಸಿಕ್ಕಿದೆ ಮತ್ತು ಸುಮಾರು 997 ಈ ರೀತಿಯ ಮೊಬೈಲ್ ಫೋನ್ಗಳನ್ನು ನಾವು ರಿಕವರಿ ಮಾಡಿ 918 ಮೊಬೈಲ್ ಫೋನ್ಗಳನ್ನು ಈಗಾಗಲೇ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ನಾವು ವಾಪಸ್ ಕೂಡ ಕೊಟ್ಟಿದ್ದೇವೆ. ಉಳಿದ ಮೊಬೈಲ್ ಫೋನ್ಗಳನ್ನು ಕೂಡ ನಾವು ಕೊಡ್ತೇವೆ. ಇದು ನಿರಂತರವಾಗಿ ನಾವು ಮಾಡ್ತಾ ಇರ್ತಕ್ಕಂತಹ ಒಂದು ಕಾರ್ಯ. ಅದೇ ರೀತಿಯಾಗಿ ಫೆಬ್ರವರಿ ತಿಂಗಳಲ್ಲಿ ಈ ವಿದೇಶಿಯರು ನಮ್ಮ ನಗರದಲ್ಲಿ ಇದ್ಕೊಂಡು ಬೇರೆ ಬೇರೆ ಅನಧಿಕೃತ ಚಟುವಟಿಕೆಗಳು ಅಥವಾ ಓವರ್ ಸ್ಟೇ ಇರ್ತಕ್ಕಂಥವ್ರ ಮೇಲೆ ನಾವು ಒಟ್ಟು 3 ಪ್ರಕರಣಗಳನ್ನು ದಾಖಲಿಸಿ 5 ವಿದೇಶಿ ಪ್ರಜೆಗಳನ್ನು ಬಂಧಿಸಿದ್ದೇವೆ. ಪ್ರಮುಖವಾಗಿ NDPS ಕೇಸ್ಗಳಲ್ಲಿ ಸಾಮಾನ್ಯವಾಗಿ ಇವರು ಬಂಧನ ಆಗಿರ್ತದೆ. ಜೊತೆಗೆ 17 ಈ ರೀತಿ ಏನು ಓವರ್ ಸ್ಟೇಯಿಂಗ್ ಫಾರಿನರ್ಸ್ ಇದ್ದರು ಅಥವಾ ಅನಧಿಕೃತವಾಗಿ ಇಲ್ಲಿ ನೆಲೆಸಿದ್ರು ಅಥವಾ ಅನಧಿಕೃತ ಚಟುವಟಿಕೆಗಳಲ್ಲಿ ತೊಡಗಿದ್ರು, ಅಂತಹ 17 ವಿದೇಶಿ ವ್ಯಕ್ತಿಗಳನ್ನು ನಾವು ಗಡಿಪಾರು ಕೂಡ ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದೇವೆ. ಇದು ಕೂಡ ನಿರಂತರವಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯ. ಕೊನೆಯದಾಗಿ ಈ ಫೆಬ್ರವರಿ ತಿಂಗಳಲ್ಲಿ ಆಗಿರ್ತಕ್ಕಂತಹ ಶಿಕ್ಷೆ ಆಗಿರ್ತಕ್ಕಂತಹ ಪ್ರಕರಣಗಳು ಒಟ್ಟು 1123 ಪ್ರಕರಣಗಳಲ್ಲಿ ಶಿಕ್ಷೆ ಪ್ರಕರಣಗಳು ವಿಲೆ ಆಗಿದ್ದು, 479 ಪ್ರಕರಣಗಳಲ್ಲಿ ಶಿಕ್ಷೆ ಆಗಿದೆ. ಅದರಲ್ಲಿ 18 ವ್ಯಕ್ತಿಗಳಿಗೆ ಈ ಪನಿಷ್ಮೆಂಟು ಇಂಪ್ರಿಸನ್ಮೆಂಟ್ ಆಗಿದ್ದರೆ, ಉಳಿದ 461 ಪ್ರಕರಣಗಳಲ್ಲಿ ದಂಡವನ್ನು ವಿಧಿಸಲಾಗಿದೆ. ಈ ರೀತಿ ಶಿಕ್ಷೆ ಆಗಿರ್ತಕ್ಕಂತಹ ಪ್ರಕರಣಗಳಲ್ಲಿ ಪಾಕ್ಸೋ, ಅತ್ಯಾಚಾರ, ಕೊಲೆ ಪ್ರಕರಣ, ಕೊಲೆ ಯತ್ನ, ವರದಕ್ಷಿಣೆ, ಈ ರೀತಿ ಬೇರೆ ಬೇರೆ ಪ್ರಕರಣಗಳು ಇದರಲ್ಲಿ ಕನ್ನ ಕಳವು ಪ್ರಕರಣ, ಈ ರೀತಿ ಬೇರೆ ಬೇರೆ ಪ್ರಕರಣಗಳು ಬೇರೆ ಬೇರೆ ಸಮಯದವರೆಗೆ ಅವರಿಗೆ ಬಂಧನವನ್ನು ವಿಧಿಸಲಾಗಿದೆ. ಇಷ್ಟು ಈ ಫೆಬ್ರವರಿ ತಿಂಗಳ ಮಾಸಿಕ ವರದಿಯ ವಿವರಗಳು. ಧನ್ಯವಾದ.
To watch news about police, please like the National Police News Plus YouTube channel.